ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ನಮ್ಮಲ್ಲಿ ಅನೇಕರು ಹಿಂದೆ ನಡೆದಿರುವಂತಹ ಘಟಿಸಿರುವಂತಹ ಘಟನೆಗಳ ನೋವನ್ನ, ಕಹಿ ನೆನಪನ್ನ ಸೂಕ್ಷ್ಮವಾಗಿ ಇವತ್ತು ಕೂಡ ಹೊತ್ತುಕೊಂಡಿದ್ದಾರೆ. ಆ ಕಹಿ ಘಟನೆಯ ನೋವು ಬಲೆ ಅದು ನಮ್ಮ ಪ್ರಿಯವಾದ ವ್ಯಕ್ತಿಗಳು ನಮ್ಮಿಂದ ದೂರ ಆಗಿದ್ರು ಅದು ದೂರ ಆಗಿರುವಂಥದ್ದಾದ್ರೂ ಆಗಿರ್ಬೋದು, ಅಥವಾ ಯಾವುದೋ ಒಂದು ದುರ್ಘಟನೆಯಲ್ಲಿ ನಮಗಾಗಿರುವಂತಹ ಹಾನಿಯಿಂದಾದ್ರೂ ಆಗಿರ್ಬೋದು. ಉದಾಹರಣೆಗೆ ಆಕ್ಸಿಡೆಂಟ್ಗಳಂತಹ ಘಟನೆಗಳಿಂದ ಶಾರೀರಿಕವಾಗಿ ಏನಾದರೂ ಗಾಯ ಆಗಿರುವಂತಹ ನೋವುಂಟ ನೋವಿನ ನೋವಿಂದ ಆಗಿರ್ಬೋದು, ಅಥವಾ ಹಣಕಾಸಿನಲ್ಲಿ ಅಪಾರವಾದ ನಷ್ಟ ಉಂಟಾಗಿ ಇವತ್ತಿಗೂ ಕೂಡ ಆ ನೋವು ನಮ್ಮ ಮನಸ್ಸಿನಲ್ಲಿ ಇದೆ. ಅಥವಾ ನಾವು ಎಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ, ನಮ್ಮ ಸಹೋದ್ಯೋಗಿಗಳು ನಮ್ಮನ್ನ ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಆ ನೋವು ಕೂಡ ಇರ್ಬೋದು. ಅಥವಾ ಶಾರೀರಿಕವಾಗಿನೋ ಮಾನಸಿಕವಾಗಿನೋ ಕೆಲವೊಬ್ಬರು ವ್ಯಕ್ತಿಗಳು ನಮ್ಮನ್ನ ನಿಂದಿಸಿರ್ಬೋದು, ಅದರ ನೋವು ಇರ್ಬೋದು. ಅಥವಾ ನಮ್ಮ ಹತ್ತಿರದ ಸಂಬಂಧಿಗಳು, ಸ್ನೇಹಿತರು ನಮ್ಮಿಂದ ತಮ್ಮ ಸ್ವಾರ್ಥಕ್ಕಾಗಿ ಅನೇಕ ಪ್ರಯೋಜನಗಳನ್ನ ಪಡೆದಿರ್ಬೋದು. ಈ ರೀತಿ ಅನೇಕ ಹಿಂದೆ ಘಟಿಸಿರುವಂತಹ ಸನ್ನಿವೇಶಗಳಿಂದ, ಪರಿಸ್ಥಿತಿಗಳಿಂದ, ವ್ಯಕ್ತಿಗಳ ವ್ಯವಹಾರದಿಂದ ನಮ್ಮ ಮನಸ್ಸಿನಲ್ಲಿ ನೋವುಗಳಿರ್ಬೋದು. ಈ ನೋವುಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡಾಗ ನೆನಪಾದಾಗ್ಲೆಲ್ಲ ಆ ಸಂದರ್ಭದಲ್ಲಿ ಉಂಟಾದ ಆ ಕೋಪ, ಆ ಆವೇಶ, ಆ ದ್ವೇಷ, ನೋವು ಇವತ್ತು ಕೂಡ ನಾವು ಅನುಭವ ಮಾಡ್ತಿರ್ಬೋದು. ಸೊ ಇದರಿಂದ ಏನಾಗ್ತಾ ಇದೆ, ಹಿಂದೆ ನಡೆದಿರುವಂತಹ ಹಿಂದಿನ ನೋವನ್ನ ಇಂದು ಕೂಡ ನಾನು ಮನಸ್ಸಿನಲ್ಲಿ ಇಟ್ಕೊಳ್ಳೋದು ಅಂತಂದ್ರೆ ನಿಂತ ನೀರಿನ ಹಾಗೆ ಇದು. ನೀರು ಯಾವಾಗ್ಲೂ ಕೂಡ ಹರಿತಾ ಇತ್ತು ಅಂತಂದ್ರೆ ಶುದ್ಧವಾಗಿರುತ್ತೆ, ನಿರ್ಮಲವಾಗಿರುತ್ತೆ. ಆದ್ರೆ ಅದೇ ನೀರು ಎಲ್ಲಾದ್ರೂ ನಿಂತ್ಕೊಂಡಿದೆ ಅಂತಂದ್ರೆ ನಿಧಾನ ನಿಧಾನವಾಗಿ ಅದರಲ್ಲಿ ಕ್ರಿಮಿ ಕೀಟಗಳು ಉಂಟಾಗ್ತವೆ. ಸೊ ಅದು ನೀರು ಕಲುಷಿತ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ, ಅದರಿಂದ ದುರ್ಗಂಧ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ ಅಲ್ವಾ? ಸೊ ಹಾಗೇನೆ ಹಿಂದಿನ ನೋವನ್ನ ನಾವು ಇವತ್ತು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೇವೆ ಅಂತಂದ್ರೆ ಈ ನೋವು ಏನ್ ಮಾಡುತ್ತೆ, ವರ್ತಮಾನದಲ್ಲಿ ನನ್ನ ಅನ್ಯ ಗುಣಗಳ ಮೇಲೆ ಕಹಿಯಾಗಿ ಪ್ರಭಾವ ಬೀರುತ್ತೆ. ಉದಾಹರಣೆಗೆ ನನ್ನ ಮಾತನಾಡುವಂತಹ ಶೈಲಿ ಬಹಳ ಮಧುರವಾಗಿರ್ಬೋದು, ಅಥವಾ ಶಾಂತವಾದ ಸ್ವಭಾವದಿಂದ ನಾನು ಮಾತನಾಡ್ತೇನೆ, ಎಲ್ಲರೊಂದಿಗೂ ಪ್ರೀತಿಯಿಂದ ವ್ಯವಹಾರ ಮಾಡ್ತೇನೆ. ಆದ್ರೆ ಯಾವುದೋ ಒಂದು ಘಟನೆ ಘಟಿಸ್ಬಿಟ್ಟು ಆ ಘಟನೆ ಬಲೆ ಹತ್ತಿರದಲ್ಲಾದ್ರೂ ಆಗಿರ್ಬೋದು ಅಥವಾ ದೂರದಲ್ಲಿ ಆದ್ರೂ ಹಿಂದೆ ಯಾವುದೋ ಒಂದು ಸಮಯದಲ್ಲಿ ಘಟಿಸಿರ್ಬೋದು. ಆ ಘಟನೆ ನೆನಪಾದಾಗ್ಲೆಲ್ಲ ನನ್ಗೆ ಕೋಪ ಉಂಟಾಗುತ್ತೆ, ನನ್ಗೆ ದ್ವೇಷ ಉಂಟಾಗುತ್ತೆ, ಬೇಜಾರಾಗುತ್ತೆ. ಈ ಘಟನೆಯ ಪ್ರಭಾವ ನನ್ನ ವರ್ತಮಾನದಲ್ಲಿ ಮನಸ್ಸಿನ ಮೇಲೆ ಬೀಳೋದ್ರಿಂದ ನನ್ನ ಸ್ವಭಾವದಲ್ಲಿ ಪರಿವರ್ತನೆ ಆಗುತ್ತೆ. ಕೆಲವೊಂದ್ಸಲ ನಾನು ಕಠಿಣವಾಗಿ ಮಾತಾಡ್ತೇನೆ, ಕೆಲವೊಂದ್ಸಲ ಕೋಪದಿಂದ ಮಾತಾಡ್ತೇನೆ, ಕೆಲವೊಂದ್ಸಲ ಬೇಸರದಿಂದ ವ್ಯವಹಾರ ಮಾಡ್ತೇನೆ. ಅಂತಂದ್ರೆ ನನ್ನ ಈ ಒಳ್ಳೆಯ ಗುಣಗಳ ಮೇಲೆ ಆ ನೋವು ವರ್ತಮಾನದಲ್ಲಿ ಪ್ರಭಾವ ಬೀರ್ತಾ ಇದೆ ಅಂತ ಅರ್ಥ. ಹೇಗೆ ಆ ನಿಂತ ನೀರು ಕಲುಷಿತ ಆಗ್ತಾ ಇದೆ, ಹಾಗೆ ಮನಸ್ಸಿನಲ್ಲಿ ಕೂಡ ಏನಾಗ್ತಿದೆ, ಈ ಒಳ್ಳೆಯ ಗುಣಗಳಲ್ಲಿ ಈ ಕಹಿ ನೆನಪು ಕಹಿಯನ್ನ ಬೀರ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ವಾ? ಸೊ ಅದ್ರಿಂದ ಏನ್ ಮಾಡ್ಬೇಕಾಗಿದೆ, ಸೊ ನಮ್ಮ ಈ ಮನಸ್ಸಿನಲ್ಲಿರುವಂತಹ ನೋವನ್ನ ಇಂದು ಒಂದು ಅರಿವಿನೊಂದಿಗೆ ಪ್ರಜ್ಞಾಪೂರ್ವಕವಾಗಿ ಅದನ್ನ ಬಿಟ್ಟು ಬಿಡಬೇಕಾಗಿದೆ, ತೆಗೆದು ಹಾಕ್ಬೇಕಾಗಿದೆ. ಯಾಕೆ ನನ್ನ ನೋವನ್ನ ತೆಗೆದು ಹಾಕ್ಬೇಕು? ತೆಗೆದು ಹಾಕ್ಲಿಲ್ಲ ಅಂತಂದ್ರೆ ಏನಾಗುತ್ತೆ?
ಏನಾಗುತ್ತೆ ಅಂತಂದ್ರೆ, ಒಂದು ಉದಾಹರಣೆಯೊಂದಿಗೆ, ನಿಮ್ಮ ಹತ್ರ ಒಂದು ಟೂ ವೀಲರ್ ಇದೆ, ಅದನ್ನ ನೀವು ಮಿಡಲ್ ಸ್ಟ್ಯಾಂಡ್ ಹಾಕ್ಬಿಟ್ಟು ನಿಲ್ಸಿದ್ದೀರಾ. ಆ ಗಾಡಿಯನ್ನ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಎಕ್ಸಲರೇಟರ್ ಕೊಡ್ತಾ ಇದ್ದೀರಾ, ಗಾಡಿಯ ವೇಗವನ್ನ ಜಾಸ್ತಿ ಮಾಡ್ತಾನೆ ಇದ್ದೀರಾ. ಆದ್ರೆ ಸ್ಟ್ಯಾಂಡ್ ಹಾಕಿರೋ ಕಾರಣ ಆ ಗಾಡಿ ಮುಂದಕ್ಕೂ ಹೋಗ್ತಾ ಇಲ್ಲ, ಹಿಂದಕ್ಕೂ ಹೋಗ್ತಾ ಇಲ್ಲ. ಇದೇ ರೀತಿ ನೀವು ಎಷ್ಟು ಸಮಯ ಮಾಡಿದ್ರು ಏನಾದ್ರೂ ಲಾಭ ಇದೆಯಾ? ನಷ್ಟ ಆಗ್ತಾ ಇದೆ. ಇಲ್ಲಿ ಏನ್ ನಷ್ಟ ಆಗ್ತಾ ಇದೆ? ಆ ಗಾಡಿಯಲ್ಲಿರುವಂತಹ ಪೆಟ್ರೋಲ್ ಏನಾಗ್ತಾ ಇದೆ? ಖರ್ಚಾಗ್ತಾ ಇದೆ. ಬಟ್ ಲಾಭ ಅಂತೂ ಪ್ರಯೋಜನ ಅಂತೂ ಏನು ಇಲ್ಲ ಅಲ್ವಾ? ಇದೇ ರೀತಿ ಹಿಂದೆ ಘಟಿಸಿರುವಂತಹ ಕಹಿ ಘಟನೆಗಳನ್ನ ನಾನು ಇವತ್ತು ಸ್ಮರಣೆ ಮಾಡ್ತಾ ನೋವನ್ನು ಅನುಭವ ಮಾಡ್ತಾ ಇದ್ದೀನಿ, ಕೋಪ ಮಾಡ್ಕೊಳ್ತಾ ಇದ್ದೀನಿ, ದ್ವೇಷ ಉಂಟಾಗ್ತಾ ಇದೆ, ನನ್ಗೆ ಬೇಸರ ಆಗ್ತಾ ಇದೆ ಅಂತಂದ್ರೆ ಪ್ರಯೋಜನ ಅಂತೂ ಏನೂ ಆಗ್ತಿಲ್ಲ. ಆದ್ರೆ ಅಲ್ಲಿ ಹೇಗೆ ಪೆಟ್ರೋಲ್ ಖರ್ಚಾಗ್ತಾ ಇತ್ತಲ್ವಾ, ಹಾಗೇನೆ ಇವತ್ತು ನನ್ನ ಆಂತರಿಕ ಶಕ್ತಿಗಳು, ಆತ್ಮನ ಶಕ್ತಿಗಳೇನಾಗ್ತಾ ಇದಾವೆ, ಖರ್ಚಾಗ್ತಿರ್ತವೆ, ಅಂದ್ರೆ ನಷ್ಟ ಆಗ್ತಾ ಇದ್ದಾವೆ. ಮತ್ತೆ ನನ್ನ ಒಳ್ಳೆಯ ಗುಣಗಳ ಮೇಲೆ ಈ ಕಹಿ ನೆನಪುಗಳು ಏನ್ ಮಾಡ್ತಾ ಇದಾವೆ, ಪ್ರಭಾವವನ್ನ ಬೀರ್ತಾ ಇದ್ದಾವೆ. ಅದಕ್ಕೋಸ್ಕರ ನಾನು ಏನ್ ಮಾಡ್ಬೇಕಾಗಿದೆ, ಒಂದು ಅರಿವಿನೊಂದಿಗೆ, ತಿಳುವಳಿಕೆಯೊಂದಿಗೆ ಈ ನೋವನ್ನ, ಮನಸ್ಸಿನಲ್ಲಿ ಭಾವನಾತ್ಮಕವಾಗಿ ಉಂಟಾಗಿರುವಂತಹ ಈ ಗಾಯಗಳನ್ನ ಗುಣಪಡಿಸ್ಕೊಳ್ಬೇಕಾಗಿದೆ. ಇಲ್ಲ ಅಂತಂದ್ರೆ ಏನಾಗುತ್ತೆ? ಇಲ್ಲ ಅಂತಂದ್ರೆ ಇದು ಹೇಗೆ ಮುಂದುವರಿತಾ ಹೋಯ್ತು ಅಂತಂದ್ರೆ, ಉದಾಹರಣೆಗೆ ನಾನು ಕೆಲವೊಬ್ಬ ವ್ಯಕ್ತಿಗಳ ಮೇಲೆ ಅಥವಾ ಕೆಲವೊಬ್ಬರ ಮೇಲೆ ಬಹಳ ವಿಶ್ವಾಸವನ್ನ ಇಟ್ಟಿದ್ದೆ, ಕೆಲವೊಂದು ಜವಾಬ್ದಾರಿಗಳನ್ನ ಅವರಿಗೆ ವಹಿಸಿದ್ದೆ. ಆದ್ರೆ ಅವರು ಕಾರಣ ಗೊತ್ತಿಲ್ಲ, ಯಾವುದೋ ಒಂದು ಪರಿಸ್ಥಿತಿಗಳ ಒತ್ತಡ ಅಥವಾ ಯಾವುದೋ ಒಂದು ಭಯದಿಂದ ಅಥವಾ ಯಾವುದೋ ಒಂದು ಅವರ ಬಲಹೀನತೆಗೆ ಗುರಿಯಾಗ್ಬಿಟ್ಟು ಅವರು ಆ ಕೆಲಸವನ್ನ ಪೂರ್ಣ ಮಾಡ್ಲಿಲ್ಲ. ಇದರಿಂದ ಬಹಳಷ್ಟು ನಷ್ಟ ಅಂತೂ ಆಯ್ತು, ಮತ್ತು ನನ್ನ ವಿಶ್ವಾಸನೂ ಕೂಡ ಅವರು ಒಡೆದು ಹಾಕಿದ್ರು. ಸೊ ಇದರಿಂದ ಏನಾಯ್ತು ನನ್ಗೆ, ನಾನು ಇದನ್ನ ಯಾವ ರೀತಿ ಇವಾಗ ನನ್ನ ಜೊತೆ ಮಾತನಾಡ್ಕೊಳ್ಬೇಕಾದ್ರೆ ಇನ್ಮೇಲಿಂದ ಯಾರ ಮೇಲೆ ವಿಶ್ವಾಸನೇ ಇಡಬಾರ್ದು, ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಂಡ್ ಬಿಡ್ಬೇಕು, ಈ ರೀತಿ ಮಾತನಾಡ್ತಾ ಇದ್ದೆ. ಸೊ ಈ ರೀತಿ ಮಾತನಾಡ್ತಾ ಮಾತನಾಡ್ತಾ ಇನ್ನೊಬ್ರು ಯಾರಾದ್ರೂ ಆ ಸಮಯದಲ್ಲಿ ನಮ್ಮನ್ನ ಬಂದು ಮಾತನಾಡಿದ್ರು ಅಂತಂದ್ರೆ ಅವ್ರ ಜೊತೆಗೂ ಈ ರೀತಿ ಹೇಳ್ತೇವೆ. ಸೊ ಇತ್ತೀಚೆಗೆ ಯಾರ ಮೇಲೂ ನಂಬಿಕೆನೇ ಇಡುವಂತಿಲ್ಲ, ವಿಶ್ವಾಸನೇ ಇಡುವಂತಿಲ್ಲ, ಯಾಕಂದ್ರೆ ಲಾಸ್ಟ್ ಸಮಯದಲ್ಲಿ ಸೊ ಹೇಳ್ಬಿಡ್ತಾರೆ ಆಗೋದಿಲ್ಲ ಅಂತ ಅಥವಾ ಮಾಡೋದಿಲ್ಲ, ಅದರಿಂದ ಏನ್ ನಷ್ಟ ಆಗ್ತಿದೆ ಅಂತ ವಿಚಾರಣೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೇವೆ. ಅವರು ಕೂಡ ಇದನ್ನ ಒಪ್ಕೊಂಡ್ಬಿಟ್ಟು ಹಾಗೆ ಮಾತಾಡಿದ್ರು ಅಂತಂದ್ರೆ ನಾವ್ ಏನು ನಂಬುತ್ತಾ ಇದೀವಲ್ವಾ ಅದು ಇನ್ನೂ ದೃಢ ಆಗ್ತಾ ಹೋಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಇದರ ಪ್ರಭಾವ ನೆಕ್ಸ್ಟ್ ಬೇರೆಯವ್ರಿಗೆ ಏನಾದ್ರೂ ಕೆಲಸ ವಹಿಸ್ಬೇಕು ಅಂತಂದ್ರೆ ಏನ್ ಅನ್ಸುತ್ತೆ, ಇವ್ರು ಮಾಡ್ತಾರೋ ಇಲ್ವೋ, ಆ ವ್ಯಕ್ತಿ ತರ ಇವ್ರು ನಡ್ಕೊಂಡ್ರು ಅಂತಂದ್ರೆ ಏನ್ ಮಾಡೋದು, ಆ ಆಗಿನ ಸಮಯದ ತರ ಈಗ್ಲೂ ನಷ್ಟ ಆದ್ರೆ ಏನ್ ಮಾಡೋದು, ಒಂದು ವಿಶ್ವಾಸ ಇಡುವಂತ ಏನು ಸ್ವಾಭಾವಿಕವಾದ ಗುಣ ಇತ್ತಲ್ವಾ ನಂದು, ಅದು ಇವಾಗ ಏನಾಗ್ತಿದೆ, ನಿಧಾನ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾನು ಗಮನನೇ ಕೊಡ್ಲಿಲ್ಲ ಅಂತಂದ್ರೆ ಈ ಗುಣ, ನಂಬಿಕೆ ಇಡದೆ ಇರುವಂತಹ ಗುಣ ಅಥವಾ ಸಂಶಯ ಪಡುವಂತಹ ಗುಣ, ಡೌಟ್ ಪಡುವಂತಹ ಗುಣ ಬೇರೆ ಬೇರೆ ವ್ಯಕ್ತಿಗಳ ಮೇಲೂ ಕೂಡ ಬರ್ತಾ ಇದೆ, ಬೇರೆ ಬೇರೆ ಕೆಲಸಗಳಲ್ಲಿ ಕೂಡ ಬರ್ತಾ ಇದೆ. ಇದು ದೊಡ್ಡ ಪ್ರಮಾಣದಲ್ಲ, ಚಿಕ್ಕ ಪುಟ್ಟ ಕೆಲಸಗಳಿಗೂ ಕೂಡ ನಾನು ಏನ್ ಮಾಡ್ತಾ ಇದ್ದೀನಿ ಇವಾಗ ಅನುಮಾನ ಪಡ್ತಾ ಇದ್ದೀನಿ.
ಉದಾಹರಣೆಗೆ ಯಾರೋ ಇಬ್ರು ಮಾತನಾಡ್ತಾ ಕುಳಿತುಕೊಂಡಿದ್ರು, ನಾನು ಆ ಸಮಯದಲ್ಲಿ ಅಲ್ಲಿ ಹೋಗಿ ತಲುಪಿದಾಗ ಅವರಿಬ್ರು ಮಾತನಾಡೋದನ್ನ ನಿಲ್ಸಿದ್ರು. ನನ್ಗಿವಾಗ ಅನುಮಾನ, ಇವರಿಬ್ರು ನನ್ ಬಗ್ಗೆನೇ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರೇನೋ, ನಾನ್ ಬಂದಾಗ್ಲೇ ನಿಲ್ಸಿದ್ರಲ್ವಾ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಾನು ನಂಬಿಕೆ ಇಡದೆ ಇರುವಂತಹ ಈ ನನ್ನ ಗುಣ ದೊಡ್ಡದ್ರಿಂದ ಅಥವಾ ಒಬ್ಬ ವ್ಯಕ್ತಿಯಿಂದ ಪ್ರಾರಂಭ ಆಗಿ ಅದನ್ನ ನಾನು ಪದೇ ಪದೇ ನನ್ನ ಮನಸ್ಸಿನಲ್ಲಿ ನಾನು ನೆನಪು ಮಾಡ್ಕೊಳ್ತಾ ಇರೋದ್ರಿಂದ ಅಥವಾ ಇನ್ನೊಬ್ಬರಿಗೆ ಅದನ್ನ ವರ್ಣನೆ ಮಾಡ್ತಾ ಇರೋದ್ರಿಂದ ಆ ವಿಶ್ವಾಸ ಇಡದೆ ಇರುವಂತಹ ಗುಣ, ಸಂಶಯ ಪಡುವಂತಹ ಗುಣ ಗಟ್ಟಿ ಆಗ್ತಾ ಹೋಗ್ತಾ ಇದೆ. ಅದು ನನ್ನ ಸಂಸ್ಕಾರ ಆಗ್ತಾ ಇದೆ, ಮತ್ತೆ ಅದು ಎಲ್ಲದರ ಮೇಲೇನೂ ಕೂಡ ಹರಡ್ತಾ ಇದೆ, ಅದ್ರ ಪ್ರಭಾವವನ್ನ ಬೀರ್ತಾ ಇದೆ. ಸೊ ಇಂಥದೇ ಸಂದರ್ಭದಲ್ಲಿ ನಾನೇನಾದ್ರೂ ಅಚಾನಕ್ಕಾಗಿ ಈ ಶರೀರ ಬಿಟ್ಟೆ ಅಂತಂದ್ರೆ ಈ ಸಂಸ್ಕಾರವನ್ನ ನಾನು ನನ್ನ ಮುಂದಿನ ಜನ್ಮಕ್ಕೂ ಕೂಡ ತೆಗೆದುಕೊಂಡು ಹೋಗ್ತೇನೆ ಅಲ್ವಾ? ಅಲ್ಲಿ ಎಲ್ಲರೂ ಕೂಡ ನನ್ನ ಜೊತೆ ಸರಿಯಾಗಿ ವ್ಯವಹಾರ ಮಾಡ್ತಾ ಇದ್ದಾರೆ, ಎಲ್ಲರೂ ನನ್ನ ನಂಬಿಕೆಯನ್ನು ಉಳಿಸ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ ನನ್ಗೆ ಎಲ್ಲರ ಮೇಲೆ ಡೌಟ್ ಪಡುವಂತ ನೇಚರು, ವಿಶ್ವಾಸ ಇಡೋದೇ ಇಲ್ಲ. ಚಿಕ್ಕ ಪುಟ್ಟ ಕಾರ್ಯಗಳಲ್ಲಿ ಎಲ್ಲದರಲ್ಲೂ ನಾನು ಮುಂದಿರ್ಲೇಬೇಕು, ನಾನಿಲ್ಲ ಅಂತಂದ್ರೆ ಇವ್ರು ಮಾಡೋದೇ ಇಲ್ಲ ಅನ್ನುವಂತ ಒಂದು ಅಪನಂಬಿಕೆ. ಸೊ ಈ ರೀತಿ ಆಗ್ತಾ ಇದ್ರೆ ಏನಾಗುತ್ತೆ, ಅಥವಾ ಕೆಲವೊಂದ್ಸಲ ಸಂಬಂಧದಲ್ಲಿ ಬಂದ್ಬಿಡುತ್ತೆ. ಸೊ ಯಾರಾದ್ರೂ ಇಬ್ರು ಕ್ಲೋಸ್ ಆಗಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ಮೇಲೆ ಕೂಡ ಅನುಮಾನ ಪಡೋದು, ಸೊ ಏನೋ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿ ಏನಾಗುತ್ತೆ, ನಮ್ಮ ಭಾವನಾತ್ಮಕವಾಗಿ ವೈಯಕ್ತಿಕ ಜೀವನದಲ್ಲಿ ಕೂಡ ಈ ಒಂದು ಸಂಸ್ಕಾರದ ಪ್ರಭಾವ ಬೀರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಆದ್ರಿಂದ ಇದು ಬಹಳ ಮುಖ್ಯ ಆಗಿದೆ. ನಮ್ಮ ಮನಸ್ಸಿನಲ್ಲಿ ಯಾವ್ದಾದ್ರೂ ವಿಷಯದ ಪ್ರತಿ ಅಥವಾ ಏನಾದ್ರೂ ನೋವುಗಳಿತ್ತು ಅಂತಂದ್ರೆ ಅದನ್ನ ಆವಾಗ್ಲೇ ಮನಸ್ಸಿನಿಂದ ಒಂದು ತಿಳುವಳಿಕೆಯೊಂದಿಗೆ, ಅರಿವಿನೊಂದಿಗೆ ಅದನ್ನ ಹೊರಗಡೆ ಹಾಕೋದು, ಅದು ನಮ್ಮ ಸಂಸ್ಕಾರ ಆಗದೆ ಇರುವ ಹಾಗೆ ನೋಡ್ಕೊಳ್ಳೋದು ಬಹಳ ಮಹತ್ವಪೂರ್ಣ ಆಗಿದೆ. ಸೊ ಆದ್ರಿಂದ ಮತ್ತೆ ಏನಕ್ಕೋಸ್ಕರ ನಾನು ಈ ನೋವನ್ನ ಹೊರಗಡೆ ಹಾಕ್ಬೇಕಾಗಿದೆ? ವರ್ತಮಾನದಲ್ಲಿ ನಾನು ಶಾಂತಿಯಿಂದ ಬದುಕಬೇಕಾಗಿದೆ, ಖುಷಿಯಿಂದ ಬದುಕಬೇಕಾಗಿದೆ ಮತ್ತು ನಮ್ಮ ಜೀವನವನ್ನ ಆನಂದದಿಂದ ಒಂದು ಸಂತುಷ್ಟತೆಯಿಂದ ಕಳಿಬೇಕಾಗಿದೆ ಅಲ್ವಾ? ಅದಕ್ಕೋಸ್ಕರ ಹಿಂದಿನ ನೋವನ್ನ ಯಾವುದೇ ರೀಸನ್ ಇಂದ ಅದು ಇರ್ಬೋದು ನನ್ನ ಮನಸ್ಸಿನಲ್ಲಿ, ಅದನ್ನ ನಾನು ಹೊರಗಡೆ ಹಾಕುವಂತಹ ಪ್ರಯತ್ನವನ್ನ ಈಗ ಮಾಡ್ಬೇಕಾಗಿದೆ. ಹಾಗಿದ್ರೆ ಏನ್ ಮಾಡ್ಬೇಕಾಗಿದೆ? ನನ್ಗೆ ಯಾವುದೋ ಒಂದು ರೀಸನ್ ಇಂದ ನೋವಿದೆ ಮನಸ್ಸಿನಲ್ಲಿ, ಪದೇ ಪದೇ ಅದು ನೆನಪಿಗೆ ಬರ್ತಾ ಇರುತ್ತೆ. ಆ ನೋವನ್ನ ನಾನು ಹೇಗ್ ಮರೀಲಿ ಹಾಗಿದ್ರೆ? ಸೊ ಯಾವಾಗ ಯಾವಾಗ ನಿಮ್ಮ ಮನಸ್ಸಿಗೆ ತೊಂದರೆಗೀಡ್ ನಿಮ್ಮ ಮನಸ್ಸು ತೊಂದರೆಗೀಡಾಗುತ್ತೆ, ಅಥವಾ ನಿಮ್ಗೆ ಬೇಜಾರಾಗುತ್ತೆ, ಅಥವಾ ಕೋಪ ಬರ್ತಾ ಇದೆ, ಅಥವಾ ನೋವಾಗ್ತಾ ಇದೆ, ಆ ಸಮಯದಲ್ಲಿ ಸ್ವಲ್ಪ ನಿಮ್ಮ ಮನಸ್ಸಿನ ಕಡೆಗೆ ಗಮನ ಕೊಡಿ. ಸೊ ಕುಳಿತುಕೊಂಡು ವಿಚಾರ ಮಾಡಿ, ನೀವು ಯಾವುದರ ಬಗ್ಗೆ, ಯಾವ ವಿಷಯದ ಬಗ್ಗೆ ಯೋಚಿಸ್ತಾ ಇದ್ರಿ? ಅದೇನಾದ್ರೂ ಹಿಂದೆ ನಡೆದಿರುವಂತಹ ಘಟನೆ, ವ್ಯಕ್ತಿಗಳ ವ್ಯವಹಾರ, ಅಥವಾ ಯಾವ್ದಾದ್ರೂ ನಿಂದನೆ, ಅಥವಾ ಯಾವ್ದಾದ್ರೂ ಮಾತಿನ ಬಗ್ಗೆ ಆಗಿತ್ತು, ಅದಕ್ಕೆ ನಿಮ್ಗೆ ಇವಾಗ ನೋವಾಗ್ತಾ ಇದೆ ಅಂತಂದ್ರೆ ನಿಮ್ಮ ಮನಸ್ಸನ್ನ ಆ ಭೂತಕಾಲದಿಂದ ಇವಾಗ ಏನ್ ಮಾಡಿ ವರ್ತಮಾನಕ್ಕೆ ಕರೆದುಕೊಂಡು ಬನ್ನಿ. ಆ ಘಟನೆ ಘಟಿಸಿ ಹೋಯ್ತು, ಆ ಘಟನೆ ಒಂದು ಬಾರಿ ಘಟಿಸಿದೆ, ಆ ವ್ಯಕ್ತಿಗಳು ಒಂದು ಬಾರಿ ನನ್ಗೆ ನೋವು ಕೊಟ್ಟಿದ್ದಾರೆ, ಅವರು ಒಂದು ಬಾರಿ ನನ್ಗೆ ನಿಂದನೆ ಮಾಡಿದ್ದಾರೆ, ಅವರು ಒಂದು ಬಾರಿ ನನ್ನ ಮೇಲೆ ಆರೋಪವನ್ನ ಹೊರಿಸಿದ್ದಾರೆ. ಆದ್ರೆ ಅದನ್ನ ನಾನು ಪದೇ ಪದೇ ನನ್ನ ಮನಸ್ಸಿನಲ್ಲಿ ನೆನಪು ಮಾಡ್ತಾ ನಾನು ನನ್ಗೆ ಅನೇಕ ಬಾರಿ ನಿಂದನೆ ಮಾಡ್ತಾ ಇದ್ದೀನಿ, ನಾನು ನನ್ಗೆ ಅನೇಕ ಬಾರಿ ನೋವನ್ನ ಕೊಟ್ಕೊಳ್ತಾ ಇದ್ದೀನಿ, ನಾನು ನನ್ಗೆ ಅನೇಕ ಬಾರಿ ಅಗೌರವವನ್ನ ಕೊಡ್ತಾ ಇದ್ದೇನೆ. ಅವ್ರಿಗಿಂತ ಜಾಸ್ತಿ ನಾನು ನನ್ಗೇನೆ ಇಲ್ಲಿ ನಷ್ಟ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಸ್ಮರಣೆ ಮಾಡ್ಕೊಂಡು ಆ ನೋವನ್ನ ಮತ್ತೆ ಮತ್ತೆ ಅನುಭವಿಸೋದ್ರಿಂದ.
ಅಲ್ವಾ? ಸೊ ಅದಕ್ಕೋಸ್ಕರ ಮನಸ್ಸನ್ನ ಆ ಭೂತಕಾಲದಿಂದ ಇವಾಗ ವರ್ತಮಾನದಲ್ಲಿ ಮನಸ್ಸಿಗೆ ತಿಳುವಳಿಕೆಯನ್ನ ಹೇಳ್ಬಿಟ್ಟು ಕರೆದುಕೊಂಡು ಬನ್ನಿ. ಅಥವಾ ಭವಿಷ್ಯದ ಬಗ್ಗೆ ನನ್ನ ಮನಸ್ಸು ಯೋಚನೆ ಮಾಡ್ತಾ ಇತ್ತು ಯಾವುದೋ ಒಂದು ವಿಷಯದ ಬಗ್ಗೆ, ಅಸುರಕ್ಷತೆಯ ಬಗ್ಗೆ ಅಂತಂದ್ರೆ ಆವಾಗ್ಲೂ ಕೂಡ ಮನಸ್ಸಿಗೆ ಹೇಳಿ, ವರ್ತಮಾನದಲ್ಲಿ ನಾನು ಹೇಗೆ ವಿಚಾರ ಮಾಡ್ತಾ ಇದ್ದೀನಿ, ಅನುಭವ ಮಾಡ್ತಾ ಇದ್ದೀನಿ, ಕರ್ಮಗಳನ್ನ ಮಾಡ್ತಾ ಇದ್ದೀನಿ, ಇದೇ ಇದರ ಆಧಾರದ ಮೇಲೇನೆ ನನ್ನ ಭವಿಷ್ಯ ನಿರ್ಮಾಣ ಆಗುತ್ತೆ. ಸೊ ಅದಕ್ಕೋಸ್ಕರ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ, ವರ್ತಮಾನದಲ್ಲಿ ನಾವು ಕೇಂದ್ರೀಕರಿಸೋಣ ಮನಸ್ಸನ್ನ ಅಂತ ಹೇಳ್ಬಿಟ್ಟು ಮನಸ್ಸನ್ನ ವಾಪಸ್ ಕರೆದುಕೊಂಡು ಬನ್ನಿ. ಸೊ ಎರಡನೇದಾಗಿ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ, ಯಾವ್ದಾದ್ರು ನೋವಾಯ್ತು, ಮನಸ್ಸಿಗೆ ಬೇಸ್ ಬೇಸರ ಆಯ್ತು ಅಂತಂದ್ರೆ ನಾವ್ ಏನು ಮಾಡೋದಿಲ್ಲ, ಸಮಯ ಬಂದಾಗೆಲ್ಲ ಸರಿ ಹೋಗುತ್ತೆ ಬಿಡು ಅಂತ ಬಿಟ್ಬಿಡ್ತೇವೆ. ನಮ್ಮ ಸುತ್ತಮುತ್ತರು ಇರೋರು ಕೂಡ ಏನ್ ಹೇಳ್ತಾರೆ, ಹಾ ಹೌದು ಸಮಯನೇ ಎಲ್ಲ ಗುಣಪಡಿಸುತ್ತೆ, ಏನ್ ಮಾಡಕ್ಕಾಗಲ್ಲ, ಇಂಥ ಘಟನೆ ಘಟ ಘಟನೆಗಳು ಘಟಿಸಿದ್ರೆ ನೋವು ಆಗೇ ಆಗುತ್ತಲ್ವಾ, ಬೇಜಾರಾಗೇ ಆಗುತ್ತಲ್ವಾ, ಕೋಪ ಬಂದೇ ಬರುತ್ತಲ್ವಾ ಅಂತ ಅವರು ಕೂಡ ಏನ್ ಮಾಡ್ತಾರೆ, ಇಂತಹ ಘಟನೆಗಳಿಗೆ ಸಹಯೋಗ ನೀಡ್ತಿರ್ತಾರೆ. ಆದ್ರೆ ಇಲ್ಲಿ ನಾವೇನು ಏನು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತಂದ್ರೆ, ಸಮಯ ಏನು ಶಕ್ತಿ ಅಲ್ಲ, ಸಮಯ ಏನು ಯಾವುದೇ ಒಂದು ಕಂಪನ ಅಲ್ಲ, ಸಮಯ ಏನು ಅದನ್ನ ಅದೇನು ನಮ್ಮ ಮನಸ್ಸಿನ ಒಳಗಡೆ ಪ್ರವೇಶ ಮಾಡ್ಬಿಟ್ಟು ನಮ್ಮ ಮನಸ್ಸಿನ ಗಾಯವನ್ನ, ಭಾವನಾತ್ಮಕವಾಗಿರುವಂತಹ ಗಾಯವನ್ನ ಗುಣಪಡಿಸುವಂತಹ ಶಕ್ತಿ ಸಮಯಕ್ಕಿಲ್ಲ. ಸೊ ಆದ್ರಿಂದ ಯಾವುದೇ ನೋವು, ಬೇಜಾರು, ದುಃಖ ಇದ್ರೆ ಸಮಯ ಬಂದಾಗ ಅದೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸಮಯಕ್ಕೆ ನಾವು ಬಿಡಬಾರ್ದಾಗಿದೆ, ನಮ್ಮ ಪ್ರಯತ್ನವನ್ನ ನಾವು ಮಾಡ್ಬೇಕಾಗಿದೆ. ಕೆಲವೊಬ್ರು ಹೇಳ್ತಾರೆ, ಹಾ ಹೌದು ಆ ಸಮಯದಲ್ಲಿ ನಂಗೆ ತುಂಬಾ ಬೇಜಾರಿತ್ತು, ನಾನೇನ್ ಪ್ರಯತ್ನ ಮಾಡ್ಲಿಲ್ಲ, ಬಟ್ ಇವಾಗೆಲ್ಲ ಆ ಬೇಜಾರಿಂದ ನಾನು ಹೊರಗಡೆ ಬಂದಿದ್ದೀನಲ್ವಾ, ಸಮಯನೇ ಅಲ್ವಾ ನಮ್ಗೆ ಎಲ್ಲ ಇದು ನಿವಾರಣೆ ಮಾಡಿದ್ದು, ಗುಣಪಡಿಸಿದ್ದು ಅಂತ ಹೇಳ್ತಾರೆ. ಆದ್ರೆ ಆ ಸಮಯದಲ್ಲೂ ಕೂಡ ಸಮಯ ಅಲ್ಲ ಗುಣಪಡಿಸಿದ್ದು, ನಿಮ್ಮ ನೋವಿಂದ ನೀವು ದೂರ ಆಗಿದ್ದು ಸಮಯದ ಕಾರಣ ಅಲ್ಲ. ಸಮಯದ ಅನುಸಾರ ಏನಾಗ್ತಾ ಇದೆ, ಆ ವಿಷಯದ ಬಗ್ಗೆ ನೀವು ತಿಳಿದುಕೊಳ್ತಾ ಇದ್ದೀರಾ, ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ಅನೇಕ ಜನರೊಂದಿಗೆ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೀರಾ, ಅವರು ಕೂಡ ಅನೇಕ ಸಲಹೆಗಳನ್ನ, ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ನಿಮ್ಗೆ ಆಳವಾಗಿ ಅರ್ಥ ಆಗ್ತಿರೋ ಕಾರಣ ಮತ್ತು ನಿಮ್ಮ ಭಾವನಾತ್ಮಕ ಏನು ಬಲ, ನೀವು ಮಾನಸಿಕವಾಗಿ ಶಕ್ತಿಶಾಲಿ ಆಗ್ತಾ ಇದ್ದೀರಾ. ಸೊ ಒಂದು ಸಮಯ ಬಂದಾಗ ನೀವು ಆ ಪರಿಸ್ಥಿತಿಯನ್ನ ಸ್ವೀಕಾರ ಮಾಡ್ತೀರಾ, ಹಾ ಹೌದು ಈ ಘಟನೆ ನಡೆದು ಹೋಯ್ತು, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಯಾವಾಗ ನೀವು ಭಾವನಾತ್ಮಕವಾಗಿ ಮನಸ್ಸಿನಿಂದ ಅದನ್ನ ಒಪ್ಪಿಕೊಳ್ತೀರಲ್ವಾ, ಅವಾಗ ನಿಮ್ಮ ಮನಸ್ಸಿನ ಆ ಗಾಯ ಏನಿತ್ತಲ್ಲ ಅದು ವಾಸಿಯಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನಾವೇನ್ ಅನ್ಕೊಳ್ತೇವೆ, ಸಮಯ ಎಲ್ಲ ಗುಣಪಡಿಸ್ಬಿಡ್ತು ಅಂತ ಅನ್ಕೊಳ್ತೇವೆ. ಸಮಯ ಏನ್ ಗುಣಪಡಿಸಿಲ್ಲ, ಆದ್ರೆ ನಾವೇ ಗುಣಪಡಿಸ್ಲಿಕ್ಕೆ ನಮ್ಗೆ ನಾವು ಅನುವು ಮಾಡಿಕೊಟ್ವಿ. ಸೊ ಕೆಲವೊಂದ್ಸಲ ಈ ತರ ಸಮಯದ ಅನುಸಾರ ಆದ್ರೆ ತುಂಬಾ ಲಾಂಗ್ ಆಗುತ್ತಲ್ವಾ, ಇದು ಯಾವಾಗ ಆಗುತ್ತೆ ಅಂತ ಏನು ಗೊತ್ತಿಲ್ಲ. ಕೆಲವೊಂದ್ಸಲ ಬೇಗ ಸಮಯ ಹೀಲ್ ಅಂದ್ರೆ ಆ, ಅರ್ಥ ನಮ್ಗೆ ಬೇಗ ಆಗ್ಬೋದು ಸಮಯದ ಅನುಸಾರ, ಅಥವಾ ಕೆಲವೊಂದ್ಸಲ ಸಮಯ ಕಳೆದಂತೆ ಆ ನೋವು ಇನ್ನೂ ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಸಮಯ ಎಲ್ಲವನ್ನ ಗುಣಪಡಿಸುತ್ತೆ ಅಂತ ಹೇಳ್ಬಿಟ್ಟು ಸಮಯಕ್ಕೆ ಬಿಡುವಂತದ್ದಲ್ಲ. ನಾವು ಇವಾಗ ಕೆಲವೊಂದು ಅರಿವನ್ನ ಅಥವಾ ಪ್ರಜ್ಞೆಯನ್ನ ತಿಳಿದುಕೊಂಡು ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡು ಆ ನೋವನ್ನ ಪ್ರಜ್ಞಾಪೂರ್ವಕವಾಗಿ ಮನಸ್ಸಿನಿಂದ ಹೊರಗಡೆ ಹಾಕ್ಬೇಕಾಗಿದೆ.
ಮತ್ತೆ ಮೂರನೇದಾಗಿ ಇನ್ನೇನ್ ಮಾಡ್ಬೋದು ನಾವು? ನಮ್ಮ ಭಾವನೆಗಳ ಸೃಷ್ಟಿಕರ್ತರು ನಾವೇ ಆಗಿದ್ದೇವೆ, ಇದನ್ನ ಸ್ವೀಕಾರ ಮಾಡೋದು. ವ್ಯಕ್ತಿಗಳು, ಅವರ ಮಾತುಗಳು ಅಥವಾ ಪರಿಸ್ಥಿತಿಗಳು ಅವೆಲ್ಲನೂ ಕೂಡ ಬಾಹ್ಯವಾಗಿದ್ವು. ಅವ್ಯಾವುದು ಕೂಡ ನಮ್ಮ ಮನಸ್ಸಿನ ಒಳಗಡೆ ಪ್ರವೇಶವನ್ನ ಮಾಡಿ ನೋವನ್ನ ಉಂಟು ಮಾಡ್ಲಿಲ್ಲ. ಸೊ ಅವುಗಳ ಬಗ್ಗೆ ನಾನು ನನ್ನ ಮನಸ್ಸಿನಲ್ಲಿ ಏನು ಭಾವಿಸ್ತಾ ಇದ್ದೇನೆ ಇವಾಗ, ಆ ವ್ಯಕ್ತಿಯ ಮಾತಿನ ಬಗ್ಗೆ ನಾನು ವಿಚಾರ ಏನ್ ಮಾಡ್ತಾ ಇದ್ದೇನೆ, ಅವರ ವ್ಯವಹಾರದ ಬಗ್ಗೆ ಇವಾಗ ಏನ್ ವಿಚಾರ ಮಾಡ್ತಾ ಇದ್ದೇನೆ, ಆ ಪರಿಸ್ಥಿತಿಯನ್ನ ನಾನು ಹೇಗೆ ಗ್ರಹಿಸ್ತಾ ಇದ್ದೇನೆ, ಇದೆಲ್ಲದರ ಆಧಾರದ ಮೇಲೆ ನನ್ನ ಭಾವನೆಗಳು ಇವತ್ತು ರಚನೆ ಆಗ್ತಾ ಇದ್ದಾವೆ. ಸೊ ಆದ್ರಿಂದ ನನ್ನ ಭಾವನೆಗಳ ರಚಯಿತ ಸೃಷ್ಟಿಕರ್ತ ನಾನೇ ಆಗಿದ್ದೇನೆ. ನನ್ನನ್ನು ಯಾರು ಕೂಡ ಖುಷಿ ಪಡಿಸ್ಲಿಕ್ಕಾಗಲ್ಲ, ಯಾರು ಕೂಡ ನೋವು ಪಡಿಸ್ಲಿಕ್ಕಾಗಲ್ಲ. ಸೊ ನಾನು ಆ ಸಂದರ್ಭವನ್ನ ಹೇಗೆ ಗ್ರಹಿಸ್ತಾ ಇದ್ದೇನೆ, ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದ್ದೇನೆ ಅನ್ನೋದ ಆಧಾರದ ಮೇಲೆ ನನ್ನ ಭಾವನೆಗಳೇನಾಗ್ತವೆ, ನಿರ್ಮಾಣ ಆಗ್ತಿದ್ದಾವೆ. ಆದ್ರಿಂದ ನಮ್ಮ ಭಾವನೆಗಳ ಸೃಷ್ಟಿಕರ್ತ ನಾನೇ ಅಂತ ಹೇಳ್ಬಿಟ್ಟು ಇದರ ಜವಾಬ್ದಾರಿ ತೆಗೆದುಕೊಳ್ಳೋದ್ರಿಂದನೂ ಕೂಡ ನಮ್ಮ ನೋವನ್ನ ನಾವು ಏನ್ ಮಾಡ್ಬೋದು, ಹೊರಗಡೆ ಹಾಕ್ಬೋದಾಗಿದೆ. ನಾಲ್ಕನೇದಾಗಿ, ದಿನಾಲು ಕೂಡ ಒಂದು ಹತ್ತು ನಿಮಿಷ ಒಂದು ಸಕಾರಾತ್ಮಕವಾದ ಮಾಹಿತಿಯನ್ನ ಅಥವಾ ಆಧ್ಯಾತ್ಮಿಕ ಜ್ಞಾನವನ್ನ ಓದೋದು ಅಥವಾ ಕೇಳೋದು, ಅದನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ಹೋದ್ವಿ ಅಂತಂದ್ರೆ ಸೊ ಜೀವನದ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಎಷ್ಟೋ ಜೀವನದ ಆಯಾಮಗಳಲ್ಲಿ ನಮ್ಗೆ ಏನು ಸ್ಪಷ್ಟನೆ ಸಿಗುತ್ತೆ. ಓಕೆ, ಈ ರೀತಿ ಈ ರೀತಿ ಇದೆ ಇದು, ಓಕೆ ಈ ರೀತಿ ಆದ್ರೆ ಈ ರೀತಿ ವ್ಯವಹಾರ ಮಾಡ್ಬೇಕಾಗಿದೆ. ಈ ರೀತಿ ಆತ್ಮದ ಉನ್ನತಿ ಆಗುವಂತಹ ಎಷ್ಟೋ ಜ್ಞಾನ ನಮ್ಗೆ ಆಧ್ಯಾತ್ಮಿಕ ಜ್ಞಾನದಿಂದ ಸಿಗೋದ್ರಿಂದ ನಮ್ಮ ಮನೋಬಲ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಮತ್ತು ಆಧ್ಯಾತ್ಮಿಕ ಜ್ಞಾನದ ಅಭ್ಯಾಸ ಮಾಡೋದ್ರಿಂದ ಈ ಒಳ್ಳೆ ಗುಣಗಳನ್ನ ನಮ್ಮಲ್ಲಿ ಧಾರಣೆ ಮಾಡ್ಕೊಳ್ತಾ ಹೋದ್ವಿ ಅಂತಂದ್ರೆ ಮನಸ್ಸಿನಲ್ಲಿ ಏನು ಕಹಿ ನೆನಪುಗಳಿದಾವೆ, ಬೇಸರ ಅಥವಾ ಕೋಪದಂತಹ ದ್ವೇಷದಂತಹ ಭಾವನೆಗಳಿದಾವೆ, ಅವುಗಳೇನಾಗ್ತವೆ, ನಿಧಾನ ನಿಧಾನವಾಗಿ ಕರಗ್ಲಿಕ್ಕೆ ಪ್ರಾರಂಭ ಆಗ್ತಾ ಪ್ರಾರಂಭ ಆಗ್ತವೆ. ಸೊ ಇನ್ನೊಂದು ಉಪಯೋಗ ಏನು, ಈ ಆಧ್ಯಾತ್ಮಿಕ ಜ್ಞಾನವನ್ನ ದಿನಾಲೂ ನಾವು ಓದೋದ್ರಿಂದ ಕೇಳೋದ್ರಿಂದ ಏನ್ ಲಾಭ ಅಂತಂದ್ರೆ ಕರ್ಮದ ನಿಯಮಗಳ ಬಗ್ಗೆ ನಮ್ಗೆ ಅರಿವುಂಟಾಗುತ್ತೆ. ಸೊ ಕರ್ಮದ ಸಿದ್ಧಾಂತ ನಿಯಮಗಳು ಬಹಳ ಅಕ್ಯುರೇಟ್ ಆಗಿ ಈ ಪ್ರಕೃತಿಯಲ್ಲಿ ಕೆಲಸ ಮಾಡ್ತಾ ಇವೆ. ಸೊ ಯಾವುದೇ ವ್ಯಕ್ತಿ ತಪ್ಪು ಮಾಡಿಬಿಟ್ಟು ಈ ದೇಶದ ಕಾನೂನಿನಿಂದ ಅಥವಾ ತಮ್ಮ ಅಧಿಕಾರದ ಬಲದಿಂದ ಅವರು ತಪ್ಪಿಸ್ಕೊಂಡಿರ್ಬೋದು, ಇವತ್ತು ಅವರು ಖುಷಿಯಾಗಿರ್ಬೋದು. ಆದ್ರೆ ಈ ಕರ್ಮದ ಸಿದ್ಧಾಂತಗಳನ್ನ ಯಾರು ಕೂಡ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಹಳ ಅಕ್ಯುರೇಟ್ ಆಗಿ ನಾವು ಎಂಥ ಕರ್ಮಗಳನ್ನ ಮಾಡ್ತೇವೆ, ಭಲೆ ಅದು ನಕಾರಾತ್ಮಕವಾದ್ರೂ ಆಗಿರ್ಬೋದು ಸಕಾರಾತ್ಮಕವಾದ್ರೂ ಆಗಿರ್ಬೋದು, ಅದರ ಫಲವನ್ನ ಅವಶ್ಯವಾಗಿ ನಾವೇ ಅನುಭವಿಸ್ಬೇಕಾಗತ್ತೆ. ಈ ಕರ್ಮದ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ನಮ್ಗೆ ಪ್ರಯೋಜನ ಆಗುತ್ತೆ ಅಂತಂದ್ರೆ, ಉದಾಹರಣೆಗೆ ನಮ್ಗೆ ಹಣಕಾಸಿನಲ್ಲಿ ನಾವು ಬಹಳ ಚೆನ್ನಾಗಿದ್ವಿ, ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದ್ವಿ, ಆದ್ರೆ ಯಾವುದೋ ಒಂದು ಸಮಯದಲ್ಲಿ ಅಪಾರವಾದ ನಷ್ಟವನ್ನ ಹೊಂದಿದ್ವಿ. ಸೊ ಅದರಿಂದ ಏನಾಯ್ತು, ನಮ್ಮ ಸ್ವಂತ ಮನೆ ಏನೆಲ್ಲ ಸ್ವಂತ ಆಸ್ತಿ ಪಾಸ್ತಿ ಇತ್ತು ಅದನ್ನೆಲ್ಲ ಮಾರ್ಬಿಟ್ಟು ಇವತ್ತು ಬಾಡಿಗೆ ಚಿಕ್ಕ ಮನೆಯಲ್ಲಿ ನಾವು ವಾಸ ಮಾಡ್ಬೇಕಾಗಿದೆ. ಮತ್ತು ಯಾವುದೋ ಒಂದು ಚಿಕ್ಕ ಆ ಕೆಲಸವನ್ನ ಮಾಡ್ಕೊಂಡಿರ್ಬೇಕಾಗಿದೆ. ಪದೇ ಪದೇ ಅದು ನಮ್ಗೆ ನೆನಪು ಬರ್ತಾ ಇದೆ, ನೋವಾಗ್ತಾ ಇದೆ. ನಾವು ಯಾವ ರೀತಿ ರಾಯಲ್ ಆಗಿ ಬಾಳಿದ್ವಿ, ಎಷ್ಟು ದೊಡ್ಡ ಮನೆಯಲ್ಲಿದ್ವಿ ನಾವು, ಎಷ್ಟೊಂದೆಲ್ಲ ಸೌಕರ್ಯಗಳಿದ್ವು ಆ ಸಮಯದಲ್ಲಿ, ಆದ್ರೆ ಇಂತಹ ಪರಿಸ್ಥಿತಿ ಬಂದ್ಬಿಡ್ತು, ಇದರಿಂದಾಗಿ ಇವತ್ತು ಯಾವ ರೀತಿ ಆಗ್ಬಿಟ್ಟಿದೆ ನಮ್ಮ ಜೀವನ ಅಂತ ಹೇಳ್ಬಿಟ್ಟು ಪದೇ ಪದೇ ಈ ಘಟನೆನೇ ನೆನಪು ಮಾಡ್ಕೊಂಡ್ಬಿಟ್ಟು ನಾವು ನೋವು ಪಡ್ತಾ ಇರ್ತೀವಿ. ಸೊ ಆದ್ರೆ ನಮ್ಗೆ ಯಾವಾಗ ಇವತ್ತೇನೆಲ್ಲ ನಮ್ಮ ಜೊತೆ ಆಗ್ತಾ ಇದೆ ಅಂತ ಘಟನೆಗಳು ಘಟಿಸ್ಲೇಬೇಕಾಗಿತ್ತು, ಸೃಷ್ಟಿಯ ಅಥವಾ ಈ ಕರ್ಮದ ಸಿದ್ಧಾಂತದ ಪ್ರಕಾರ ಇದನ್ನ ನಾನು ಸ್ವೀಕಾರ ಮಾಡ್ಬೇಕು. ಇವಾಗ ನನ್ನ ಹತ್ರ ಆ ಘಟನೆಯಿಂದ ಏನ್ ಮಾಡ್ ಮಾಡ್ಬೇಕಾಗಿದೆ, ಅದರ ಅನುಭವ ಇದೆ, ಅದರ ಜ್ಞಾನ ಇದೆ, ನಾನು ಮತ್ತೆ ಸಾಹಸ ಇಟ್ಬಿಟ್ಟು ಮತ್ತೆ ಅದನ್ನ ಆ ಕೆಲಸವನ್ನ ಮಾಡಿ ಮತ್ತೆ ನಾನು ಆ ರೀತಿ ಶ್ರೀಮಂತ ಸಂಪತ್ತನ್ನ ಗಳಿಸ್ಬೋದಾಗಿದೆ. ಸೊ ಅದನ್ನ ನಿರಾಕರಿಸೋದ್ರಿಂದ, ನೋವು ಪಡೋದ್ರಿಂದ ಯಾವುದೇ ಲಾಭ ಇಲ್ಲ. ಯಾವುದೋ ಒಂದು ಕರ್ಮದ ಲೆಕ್ಕಾಚಾರ ಈ ರೀತಿ ನಂದು ಚುಕ್ತಾಗಿ ಹೋಯ್ತು ಅಂತ ಹೇಳ್ಬಿಟ್ಟು ನಾನು ಸ್ವೀಕಾರ ಮಾಡಿ ಮತ್ತೆ ಮರಳಿ ಪ್ರಯತ್ನ ಮಾಡೋದ್ರಿಂದ ಏನಾಗುತ್ತೆ, ಆ ನೋವಿನಿಂದ ನಾನು ಹೊರಗಡೆ ಬರ್ಬೋದಾಗಿದೆ. ಸೊ ಈ ರೀತಿ ನಮ್ಮ ಮನಸ್ಸಿನ ಕಡೆ ಗಮನ ಕೊಡ್ತಾ, ಮನಸ್ಸನ್ನ ಭೂತಕಾಲದಿಂದ ಭವಿಷ್ಯದಿಂದ ವರ್ತಮಾನದಲ್ಲಿ ಏಕಾಗ್ರ ಮಾಡ್ತಾ ಕೇಂದ್ರೀಕರಿಸ್ತಾ ಈಗ ಏನ್ ಮಾಡ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ವಿಚಾರ ಮಾಡೋದ್ರಿಂದ ಸೊ ನಮ್ಮ ಅನೇಕ ನೋವುಗಳನ್ನ ನಾವು ಬಿಡ್ಬೋದಾಗಿದೆ. ಮತ್ತು ವ್ಯಕ್ತಿಗಳ ವ್ಯವಹಾರ ಅಥವಾ ಅವರ ಮಾತು ಇವುಗಳಿಂದ ಅವರ ನಿಂದನೆಯಿಂದ ನಮ್ಗೇನಾದ್ರೂ ನೋವಿದೆ ಅಂತಂದ್ರೆ, ಸೊ ಅವರು ಅವರ ಕರ್ಮಗಳನ್ನ ಮಾಡಿದ್ರು, ಅವರು ಅವರ ದೃಷ್ಟಿಕೋನದಿಂದ ವ್ಯವಹಾರ ಮಾಡಿದ್ರು, ಅವರು ಅವರ ಅಭಿಪ್ರಾಯಗಳನ್ನ ಹೇಳಿದ್ರು. ಈಗ ನಾನು ಹೇಗೆ ಪ್ರತಿಕ್ರಿಯಿಸಬೇಕಾಗಿದೆ ಅಂತ ಹೇಳ್ಬಿಟ್ಟು ನಾನು ಆಯ್ಕೆ ಮಾಡ್ಕೊಳ್ತೇನೆ. ಯಾವುದೋ ಒಂದು ಖಾತೆ ಅವರಿಬ್ಬರ ಮಧ್ಯೆ ಕರ್ಮದ ಲೆಕ್ಕಾಚಾರ ಇತ್ತು, ಈ ರೀತಿ ಮಾತುಗಳು ಸನ್ನಿವೇಶಗಳ ಬಂದ್ವು, ಅದ್ರದ್ದು ಕೂಡ ಅದು ಚುಕ್ತಾಯ್ತು. ಈಗ ನಾನೇನ್ ಮಾಡ್ತೇನೆ, ಇದು ನನ್ನ ಭವಿಷ್ಯವನ್ನ ನಿರ್ಮಾಣ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಅರಿವಿನಿಂದ ತಿಳುವಳಿಕೆಯಿಂದ ಆ ನೋವನ್ನು ಕೂಡ ನಾನೇನ್ ಮಾಡ್ಬೇಕಾಗಿದೆ, ಮನಸ್ಸಿನಿಂದ ತೆಗೆದು ಹಾಕ್ಬೇಕಾಗಿದೆ. ಮತ್ತು ಆಧ್ಯಾತ್ಮಿಕ ಜ್ಞಾನ ಮತ್ತು ಸಕಾರಾತ್ಮಕವಾದ ಮಾಹಿತಿಯನ್ನ ದಿನಾಲೂ ಕೂಡ ಓದ್ತಾ ಕೇಳ್ತಾ ನನ್ನ ಭಾವನೆಗಳ ಜವಾಬ್ದಾರಿಯನ್ನ ನಾನ್ ತೆಗೆದುಕೊಳ್ತಾ ಇದರ ಸೃಷ್ಟಿಕರ್ತ ನಾನೇ ಆಗಿದ್ದೀನಿ ಅಂತ ಸ್ವೀಕಾರ ಮಾಡ್ತಾ ನಾವು ಮುಂದುವರೆದ್ರೆ ನಮ್ಮ ಮನಸ್ಸಿನ ಶಕ್ತಿ ಭಾವನಾತ್ಮಕವಾಗಿ ನಾವು ಬಲಶಾಲಿಗಳಾಗ್ತೇವೆ, ಮನಸ್ಸಿನ ಶಕ್ತಿನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ನಮ್ಮ ಮನಸ್ಸಿನಲ್ಲಿ ಆಗಿರುವಂತಹ ಭಾವನಾತ್ಮಕ ಗಾಯಗಳನ್ನ, ಈ ಮನಸ್ಸಿನ ಕಹಿ ಘಟನೆಗಳ, ಮನಸ್ಸಿನ ಕಹಿ ನೆನಪುಗಳನ್ನ ಹೊರಗಡೆ ಹಾಕ್ತಾ ಈ ಭಾವನಾತ್ಮಕ ಗಾಯಗಳನ್ನ ಗುಣಪಡಿಸ್ಕೊಳ್ತಾ ಮತ್ತು ಮುಂದೆ ಭವಿಷ್ಯಕ್ಕಾಗಿ ಏನ್ ಮಾಡ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ನಾವು ವರ್ತಮಾನದಲ್ಲಿ ನಮ್ಮ ಆ ಕಾರ್ಯಗಳನ್ನ, ಕರ್ಮಗಳನ್ನ, ಆಲೋಚನೆಗಳನ್ನ, ಮಾತುಗಳನ್ನ ಸರಿಯಾಗಿ ಇಟ್ಕೊಂಡ್ವಿ, ವ್ಯವಹಾರವನ್ನ ಪ್ರೀತಿಯಿಂದ ಇಟ್ಕೊಂಡ್ವಿ ಅಥವಾ ಗೌರವಾನ್ವಿತ ಗೌರವಾನ್ವಿತವಾಗಿ ಇಟ್ಕೊಂಡ್ವಿ ಅಂತಂದ್ರೆ ಅವಶ್ಯವಾಗಿ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ, ಶ್ರೇಷ್ಠವಾಗಿರುತ್ತೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ಹಿಂದಿನ ಯಾವ್ದಾದ್ರೂ ಒಂದು ನೋವು ಮನಸ್ಸಿನಲ್ಲಿದೆ ಅಥವಾ ಕೆಲವೊಂದು ಆ ವ್ಯಕ್ತಿಗಳ ಮಾತುಗಳು, ವ್ಯವಹಾರಗಳಿಂದ ನಿಮ್ಗೆ ಇವಾಗ್ಲೂ ಕೂಡ ಮನಸ್ಸಿನಲ್ಲಿ ನೋವಿದೆ ಅಥವಾ ಬೇಸರ ಇದೆ ಅಥವಾ ಏನು ಕೋಪ ಇದೆ ಅಂತಂದ್ರೆ ಅದನ್ನ ಇವತ್ತು ಯಾವ ರೀತಿ ನಾನು ಹೊರಗಡೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ವಿಚಾರ ಮಾಡಿ ಅದರಿಂದ ಹೊರಗಡೆ ಬರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನೀವು ಕೂಡ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿತ್ತು ಅಂತಂದ್ರೆ ಈ ವಿಡಿಯೋದ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ನಮ್ಗೆ ಕೇಳಬಹುದಾಗಿದೆ. ಮತ್ತು ನೀವು ನೇರವಾಗಿ ನಮ್ಮೊಂದಿಗೆ ಸಂಪರ್ಕ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯಗಳೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ತೆ, ಓಂ ಶಾಂತಿ.